Legal ಏನಾದರೂ ಇದೆಯಾ ಇದರಲ್ಲಿ? I don't see anything. Supreme Court ಆದೇಶ ಪ್ರಕಾರ ಆಗ್ತಾ ಇದೆ, ಸ್ವಾಗತ ಮಾಡಿದ್ವಿ ಅಷ್ಟೇ. End of their case closes.
Sir, ಈಗ ಇದು ಲೋಕಸಭೆಯಲ್ಲಿ ಸರ್, ಲೋಕಸಭೆಯಲ್ಲಿ congress ಗೆದ್ರೆ 5 ವರ್ಷ siddaramaiah ಅವರೇ ಮುಂದುವರಿತಾರೆ ಅನ್ನುವಂತ ಸ್ಟೇಟ್ಮೆಂಟ್ ನ ಯತೀಂದ್ರ ಅವರು ಮಾಡಿದ್ದಾರೆ ಸರ್. ಆ ತರದ ಪರಿಸ್ಥಿತಿ ಇದೆಯಾ?
ನೋಡಿ, ನಮ್ಮ ಸಂಪೂರ್ಣವಾದಂಥ ಜವಾಬ್ದಾರಿ ಮತ್ತು ಸಂಪೂರ್ಣವಾದಂಥ ಲಕ್ಷ್ಯ ಹೆಚ್ಚಿನ ಲೋಕಸಭಾ ಸೀಟನ್ನು ಗೆಲ್ಲೋದು ಅಷ್ಟೇ. ಅದು ಯಾರ ನೇತೃತ್ವದಲ್ಲಿ ಹೋಗ್ತಾ ಇದ್ದೀವಿ ಕರ್ನಾಟಕದಲ್ಲಿ? ಮಾನ್ಯ siddaramaiah ಸಾಹೇಬರ ನೇತೃತ್ವದಲ್ಲಿ, ಮಾನ್ಯ DK Shivakumar ಸಾಹೇಬರ ನೇತೃತ್ವದಲ್ಲಿ ನಾವು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಎಲ್ಲ ಸೀನಿಯರ್ ಲೀಡರ್ಸು ಕೂಡ ಅವ್ರ ಜೊತೆಗಿದ್ದಾರೆ. ನಮ್ಮ ಮುಂದೆ ಇರೋದು ಬರೇ ಲೋಕಸಭಾ ಚುನಾವಣೆ ಹೊರತು ಬೇರೆ ಯಾವುದು ಸವಾಲಿಲ್ಲ ನಮ್ಮ ಮುಂದೆ.
ಸರ್, 22 ನಂತರ ನೀವು ಹೋಗ್ತಾ ಇದ್ದೀರಾ sir Rama ಮಂದಿರ?
Sir, Congress Minister K.N.
ಸಾರಿ,
Rajanna has
sir,
one second.
compared
22 ನಂತರ ನೀವು ಹೋಗ್ತಾ ಇದ್ದೀರಾ ರಾಮ ಮಂದಿರ ಅಯೋಧ್ಯೆಗೆ?
ಎಲ್ಲಿಗೆ ಸರ್?
ಯಾಕಂದ್ರೆ ಸಿಎಂ ಹೋಗ್ತೀನಿ ಅಂತ ಹೇಳಿದ್ರು,
CM ಏನು ಹೋಗ್ತಾರೆ ಗೊತ್ತಿಲ್ಲ.
ನೀವು ಹೋಗ್ತೀನಿ ಅಂತ ಹೇಳಿದ್ರು.
ನಮ್ದೇನು ಕೆಲಸ ಸರ್? ಜನತಾ ನಮ್ಮ ಜನಾರ್ದನ್ನು.
ಹಿಂದೆ ನೀವು ಹಿಂದೆ ಹೇಳಿದ್ರಿ ನಾನು ಹೋಗಲ್ಲ ಅಂತ ಹೇಳಿ.
ಯಾವುದು ನಾನು ನೋಡಿ, ಇದು ಜಾಸ್ತಿ ನಾವು ದೇವಸ್ಥಾನಕ್ಕೆ ಹೋಗಲ್ಲ, ಯಾರಾದರೂ ಕರೆದ್ರೆ ಅಷ್ಟೇ ಹೋಗ್ತೀವಿ. ಆಮೇಲೆ ಆ ದೇವಸ್ಥಾನ ಹೋಗ್ಬೇಕಂದ್ರೆ BJP ಯಾಕ್ರಿ ಕರಿಬೇಕು ನನಗೆ? ಭಕ್ತಿ ಬಂದಾಗ ಹೋಗೋಣ ಅಂತೆ. ನಮಗೆ ಜನತಾ ಜನಾರ್ದನ್ ನೀವೇ ನಮಗೆ.
The Minister K.N.
sir, Rajanna ಅವ್ರು ಹೇಳ್ತಾರೆ ಇದು touring ಮೂರ್ತಿ ತರ ಇದೆ.
Rajanna has compared and likened the Lord Rama deity in Ayodhya to dolls kept in a
ನೋಡಿ, ಅದನ್ನ ಎಲ್ಲರೂ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರ. ನಾನು ಸ್ಟೇಟ್ಮೆಂಟ್ ನಿನ್ನೆ ರಾತ್ರಿ ನೋಡಿದೆ. ಅವ್ರೇನು ಹೇಳಿದ್ರು, ನಾವು ಹೋಗಿದ್ವಿಯಪ್ಪ ನೋಡೋಕ್ಕೆ, ಅಲ್ಲಿ ದೇವಸ್ಥಾನ ಏನಿರಲಿಲ್ಲ, ಆವಾಗ ಮೇಕ್ ಶಿಫ್ಟ್ ಟೆಂಪಲ್ ಇತ್ತು. ನೀವು ಫೋಟೋಗಳು ನೋಡಿ, ಅದು ಸ್ವಲ್ಪ ಟೆಂಟ್ ಥರ ಹಾಕಿ ಅಲ್ಲಿ ಕೂಡ್ಸಿದ್ರು. ಅವಾಗ ಏನು ಬೀಗ ತೆಗ್ದಿದ್ರು, ಏನು ಬಾಬ್ರಿ ಮಸ್ಜಿದ್ದು, ಅವಾಗ ಅಲ್ಲಿ ಯಾವುದೂ ಏನು ಮೂರ್ತಿ ಇರಲಾರ್ದ ಕಾರಣ ಅಲ್ಲಿ ಒಬ್ರು ಮನೆಗೆ ಹೋಗಿ ಮೂರ್ತಿ ತಂದು ಅಲ್ಲಿ ಇಟ್ಟಿದ್ದು ಅಂತ. ಅದು ಮೇಕ್ ಶಿಫ್ಟ್ ಟೆಂಪಲ್ಲು ಹಾಗಿತ್ತು ಅಂತ ಅವ್ರು ಹೇಳೋಕ್ಕೆ ಹಾಗೆ ಹೇಳಿರ್ಬೋದು. ಅದನ್ನಾನೇ ದೊಡ್ಡದು ಮಾಡಿ ಈಗ ಅದೇ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಸರ್, ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಏನು? ಆ ಮೂರ್ತಿಗೆ ಜೀವ ತುಂಬೋದು ಒಂದು ಪ್ರಕ್ರಿಯೆ. ಅದು ಇವತ್ತು 22nd ಆಗ್ತಾ ಇದೆ ಅಂತ ಮೋದಿಯವ್ರು ಭಾವಿಸ್ತಾ ಇದ್ದಾರೆ, ಶಂಕರಾಚಾರ್ಯವ್ರು ಭಾವಿಸ್ತಾ ಇಲ್ಲ. ಸೊ ಅದೆಲ್ಲ ಇರ್ತವೆ. ಅಂದರೆ ಮೇಕ್ ಶಿಫ್ಟ್ ಟೆಂಪಲಿಗೆ ಹೋದಾಗ ನನಗೆ ಹಂಗೆ ಅನ್ನಿಸ್ತು ಅಂತ ಅಷ್ಟೇ ಹೇಳಿರೋದು.
Sir, if you could repeat the same in English on Rajanna, sir.
See, Mr. Rajanna has told very clearly that when he went to Ayodhya, he saw a makeshift temple. It was in a canopy. It was done up by cloths. It did not look like a temple then. That's all he is told, because you know when the gates were opened, when the doors were opened, they had to go get a murti from one of the local people's houses. And that was what was kept as Ram Lalla that time. So there is no complication. It's just the way he put it. He did not mean any disrespect or anything. I don't know why people are saying that is what is happening now, right? The Pran Pratishthapan is happening now, where they are welcoming the Lord into the sanctum. That has to be done by the priests. That has to be done by the Shankaracharyas, not by Pradhan Mantri Modi, is what the Shankaracharyas are telling.
Sir, as we Davos investment is going on.
ಪ್ರತಿಷ್ಠಾಪನೆ ಬಗ್ಗೆ ಯಾವ್ಯಾವ ಬಿಜೆಪಿ ನಾಯಕರನ್ನ ಪ್ರಶ್ನೆ ಕೇಳಬೇಕು ಅಂತ ಸರ್?
ಯಾವುದು ಸರ್?
ಪ್ರಾಣ ಪ್ರತಿಷ್ಠಾಪನೆ ಅಂತ ತಾವು ಹೇಳಿದ್ರೆ ಕೇಳಿ ಅಂತ ಬಿಜೆಪಿ ನಾಯಕರು ಯಾವ್ಯಾವ ಬಿಜೆಪಿ ನಾಯಕರು ಪ್ರಮುಖವಾಗಿ ಯಾರು?
ಎಲ್ಲ ಯಾರಿಗನ ಕೇಳಿ ಸರ್. ನೋಡಿ ಸರ್, ನಾನು ಹೇಳ್ತೀನಿ, ಯಾರಿಗೂ ಏನು ಒಂದು 4 ಸಾಲು ಹನುಮಾನ್ ಚಾಲೀಸ ಬರೋದಿಲ್ಲ, ಯಾರು ಭಗವದ್ಗೀತಾ ಓದಿಲ್ಲ, ರಾಮಾಯಣನೂ ಓದಿಲ್ಲ. ಸುಮ್ಮನೆ ಇವರೆಲ್ಲ ಬರೀ ದೇವ್ರ ಹೆಸರಲ್ಲಿ ರಾಜಕೀಯ ಮಾಡ್ಕೊಂಡು ಹೋಗ್ತಾ ಇರೋದು. ಇವ್ರ ಮಕ್ಳಿಗೆ ಎಲ್ಲೆಲ್ಲಿ ಕಳಿಸ್ತಾ ಇದ್ದಾರೆ ಸರ್? ಯಾರು ಧರ್ಮ ರಕ್ಷಣೆಯಲ್ಲಿದ್ದಾರೆ ಇವ್ರ ಮಕ್ಕಳು? ಕೇಸರಿ ಶಾಲ್ ಇವ್ರ ಮಕ್ಕಳ ಮೇಲೆ ಯಾಕಿಲ್ಲ? ಎಷ್ಟು ಜನ ಗೋಶಾಲೆಗೆ ಹೋಗ್ತಾರೆ ಇವ್ರ ಮಕ್ಕಳು? ಎಷ್ಟು ಜನ ಗೋಮೂತ್ರ ಕುಡಿತಾರೆ ಬಿಜೆಪಿ ಶಾಸಕರು, ಎಂಪಿಗಳು? ನನಗೊಂದು ಪಟ್ಟಿ ಕೊಟ್ಬಿಡಿ. ನೀವು ಕೇಳಿ, ಎಲ್ಲರಿಗೂ ಕೇಳಿ ಸರ್, ಒಂದು ಪಟ್ಟಿ ಕೊಟ್ಬಿಡಿ ನನಗೆ. ಇಂಥ ಇಂಥ ಶಾಸಕರು, ಇಂಥ MLC, ಇಂಥ MPಗಳು ಗೋಶಾಲಾ ಇಟ್ಟಿದ್ದಾರೆ, ಇಂಥ MPಗಳು ದಿನ ಎದ್ದು ಗೋಮೂತ್ರ ಕುಡಿತಾರೆ, ಇಂಥ ಮಕ್ಕಳು ಹೋಗಿ ಗೋಶಾಲೆನಲ್ಲಿ ದಿನ ಸೇವೆ ಸಲ್ಲಿಸ್ತಾರೆ ಅಂತ ಒಂದು ಪಟ್ಟಿ ಕೊಟ್ಬಿಡಿ ಸರ್. 10% ಅನ್ನ ಮಾಡಿದ್ರೆ I will not ever talk on this again. 10% ನಾನು ಚಾಲೆಂಜ್ ಆಗ್ತೀನಿ ಇದು.
So BJP has tweeted also.
ಅಲ್ಲ, ಅವ್ರ ಮಕ್ಕಳೇ ಯಾಕೆ ಹೋಗ್ಬೇಕು ಸರ್? ಒಳ್ಳೆ ಈಗ ಅವ್ರ ಮಕ್ಕಳೇ ಅವ್ರ ಗೋಶಾಲೆಗೆ ಹೋಗ್ಬೇಕು. ಅವ್ರ ಮಕ್ಕಳು ಯಾಕೆ ಅವ್ರು ಯಾಕೆ ಮಾಡ್ಬೇಕು?
ನನಗೆ ಈಗ ನಾನು ಹೇಳ್ತೀನಿ, ಅವರೇ ತಾನೇ ಪ್ರತಿಪಾದನೆ ಮಾಡ್ತಾ ಇರೋದು.
ನಿಮ್ಮ ಮಕ್ಕಳೆಲ್ಲ ಗೋಶಾಲೆಗೆ ಹೋಗ್ತಾರೆ, ನಿಮ್ಮ ಮಕ್ಕಳೆಲ್ಲ ಗೋಶಾಲೆಗೆ ಹೋಗಲ್ಲ.
ನಾವು ನಮಗೆ ಅವರಿಗೆ ಡಿಫ್ರೆನ್ಸ್ ಏನು ಗೊತ್ತಾ? ನನ್ನ ಮಗಂಗೆ ನಾನು ಚೆನ್ನಾಗಿ ಓದಿಸ್ತಾ ಇದ್ದೀನಿ ರೀ, ನನ್ನ ಮಗಂಗೆ ಬಸವ ತತ್ವ, ಗುರುನಾರಾಯಣ ತತ್ವ, ಸಂವಿಧಾನ ತತ್ವ ಹೇಳ್ಕೊಡ್ತಾ ಇದ್ದೀನಿ. ನಮಗೆ ಅವರಿಗೆ ಡಿಫ್ರೆನ್ಸ್ ಏನಂದರೆ, ನನ್ನ ಮಗಂಗೆ ನಾನೇನು ಬಯಸ್ತಾ ಇದ್ದೀನಿ ಅದೇ ನಿಮ್ಮ ಮಗಂಗೂ ಬಯಸೋದು. ಅವರಲ್ಲಿ ಡಿಫ್ರೆನ್ಸ್ ಏನಂದರೆ, ನಿಮ್ಮ ಮಕ್ಕಳು ಬಡವ್ರ ಮಕ್ಕಳು ಹೋಗಿ ಧರ್ಮ ರಕ್ಷಣೆ ಗೋರಕ್ಷಣೆ ಮಾಡಬೇಕು, ಅವ್ರ ಮಕ್ಕಳು ಅಬ್ರಾಡ್ ಹೋಗ್ಬೇಕು ಓದೋಕ್ಕೆ, ಬಿಸ್ನೆಸ್ ಮಾಡಬೇಕು. ಇದೇ difference.
So BJP is saying that Congress party as a whole fights Adani, but in Davos, all the CMs, Congress CMs are meeting and taking invest from Adani. Isn't this hypocrisy is what BJP has tweeted?
See, as long as any business that is legal and it is running in a transparent manner as per the laws of the land, we don't have a problem. For example, Adani Group runs the biggest clinker factory in Asia in Chittapur. It was set up 60 years back, they have taken up. But if there was any other illegal way of making new factories, that we will definitely oppose.